ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಚಂದ್ರಶೇಖರ್ ಕೆ ಜಿ ಮಾತಾಡ್ತಾ ಇದ್ದೀನಿ. Mussanje Nagu YouTube ಚಾನಲ್ಗೆ ಸುಸ್ವಾಗತ. ನಾವು ಹುಟ್ಟೂರಿಂದ ಪಕ್ಕದಲ್ಲಿರೋ ಹುತ್ರಿದುರ್ಗಕ್ಕೆ ಹೋಗಿದ್ದ ವಿಡಿಯೋ ಪಾರ್ಟ್ ಟೂನ ಈಗ ನಿಮ್ಮ ಮುಂದೆ ನಾವು ತರ್ತಾ ಇದ್ದೇವೆ.
ನೀರು ಸಿಕ್ಕಾಪಟ್ಟೆ ನುಗ್ತದೆ. ಕೋಟೆ ಯಾವಾಗ ಯಾವ ಬಂಡೆ ಕತ್ಕೊಂಡ್ ಬೀಳ್ತದೋ ಗೊತ್ತಿಲ್ಲ.
ಸೊ ಬೆಟ್ಟದಲ್ಲಿರುವ ನಮ್ಮ ನಂದೀಶ್ವರನಿಗೆ ಕೈ ಮುಕ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರ.
ಇಲ್ಲಿರೋರ್ಗೆಲ್ಲ ಬೇಜಾರಾಯ್ತು ನೋಡಿ ನೋಡಿ.
ದಿನ ಡಬ್ಬಿ ತೊಗೊಂಡು ಹೋಗ್ತಾರ ನಾವು ಬೆಟ್ಟಕ್ಕೆ ಇಲ್ಲಿರೋರೆಲ್ಲ.
ತಗ ಎಲ್ಲ ಮೋಡ ಇಲ್ಲ.
ಬೆಳ್ ಬೆಳಿಗ್ಗೆ ಊರಿಂದ ಹೊರಟ್ವಿ. ರೋಡಲ್ಲಿ ಹೋಗ ಬರೋರೆಲ್ಲ ನಮ್ನೆ ಮಾತಾಡೋ ತರ ನೋಡ್ತಾ ಇದ್ರು. ನಮ್ಮ ಹುಡುಗ ಏನೋ ಹೇಳ್ತಾವ್ ಕೇಳಿಸ್ಕೊಳ್ಳಿ.
ಇಲ್ಲಿರೋರ್ಗೆಲ್ಲ ಬೇಜಾರಾಯ್ತು ನೋಡಿ ನೋಡಿ.
ದಿನ ಡಬ್ಬಿ ತೊಗೊಂಡು ಹೋಗ್ತಾರ ನಾವು.
ಓ, ನೀರ್ ಬೀಳಂಗಿಲ್ಲ ಇದಕ್ಕೆ. ವಾಟರ್ ಪ್ರೂಫ್ ಅಲ್ವಾ ಇದು?
ವಾಟರ್ ಪ್ರೂಫ್ ಇಲ್ಲ, ನೀರು ಹೋಗ್ತಾವ.
ಹೌದು, ವಾಟರ್ ಪ್ರೂಫ್ ಬರುತ್ತಾ?
ಕವರ್ ಹಾಕ್ಬೋದು ಇದಕ್ಕೆ, ಒಂದು ಪ್ಲಾಸ್ಟಿಕ್ ಹೆಲ್ಮೆಟ್ ಹಾಕ್ತಾರೆ ನೋಡು, ಆ ಥರ ಒಂದು ಮೇಲೆ ಕವರ್ ಬರುತ್ತೆ, ಅದು ಹಾಕಿದ್ರೆ ವಾಟರ್ ಪ್ರೂಫ್.
ವಾ, ಹಾ ಹಾ. ಮರ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ ಅದ.
ಆಕ್ಚುಲಿ ನಮ್ಮ ಹುಡುಗ ಗೋಪುರ ಎಕ್ಸ್ಪ್ಲೇನ್ ಮಾಡ್ತಿದ್ ನೋಡ್ರೆ ಭಯಂಕರವಾಗಿತ್ತು. ಸೊ ನಾವಿವಾಗ ಹೊಸೂರ್ ಹತ್ರ ಇದ್ದೀವಿ. ಫುಲ್ಲು ಮಳೆಗುರು, ಸಿಕ್ಕಾಪಟ್ಟೆ ಮಳೆ ಇತ್ತು. ಫುಲ್ಲು ತೋಟದಲ್ಲೆಲ್ಲ ನೀರ್ ನಿಂತಿತ್ತು ಗುರು. ಎಲ್ಲಿ ನೋಡಿದ್ರು ತೋಟ ಸುತ್ತಲೂ ಬರೀ ನೀರು. ಬಟ್ ಆದ್ರೂ ಹೋಗ್ಬೇಕಾದ್ರೆ ಒಳ್ಳೆ ಸಖತ್ತಾಗಿ ಕಾಣಿಸ್ತಿತ್ತು ಜಾಗ.
ಇಲ್ಲಿಂದಾನೆ ಏನ್ ತಗ ನೋಡೋ. ಹೌದು, ಇನ್ನ ಬೇಗ ಹೋಗ್ಬೇಕಾಯ್ತು. ಏನ್ ಬೇದಂಗೆ ಹೇಳ್ತಾವನೆ. ಯಪ್ಪ, ಓವರ್ ಆಗೋಯ್ತು ಯಪ್ಪ. ಮತ್ತೆ
ಆಕ್ಚುಲಿ ಕಿರಣ ಮತ್ತೆ ರಾಜೇಂದ್ರ ಏನೋ ತುಂಬಾ ಮಾತಾಡ್ಕೊಂಡು ಹೋಗ್ತಾವ್ರೆ. ಬಟ್ ನಾವು ಗ್ಯಾಪಲ್ಲಿ ಹಂಗೆ ಬೆಟ್ಟದ ಬಗ್ಗೆ ಹೇಳೋಣ ಬನ್ನಿ. ಸೊ ಇರೋದು ಕುಣಿಗಲ್ಲು ಮತ್ತು ಮಾಗಡಿಯಿಂದ ಕೇವಲ ಮಾಗಡಿಯಿಂದ ಹತ್ತು ಕಿಲೋಮೀಟರ್ ಆಗುತ್ತೆ. ಕುಣಿಗಲ್ಲಿಂದ ಇನ್ನೊಂದ್ ಎರಡ್ ಮೂರ್ ಕಿಲೋಮೀಟರ್ ಜಾಸ್ತಿ ಆಗ್ಬೋದು. ಸೊ ನಮ್ಮೂರಿಂದ ಕೂಡ ಇದಕ್ಕೆ ದಾರಿ ಇದೆ. ಆ ಮೂಲೆ ಲೆಫ್ಟ್ ಸೈಡ್ ಕಾಣಿಸ್ತಿರೋ ಬೆಟ್ಟನೇ ಅದು. ಆಕ್ಚುಲಿ ನಾವು ಸ್ವಲ್ಪ ಲೇಟ್ ಆಗಿ ಹೋದ್ವಿ. ಬಟ್ ಬೆಟ್ಟದ ಮೇಲ್ಗಡೆ ನಾಲ್ಕು ಗಂಟೆಗೆ ಜನ ಬಂದಿರ್ತಾರೆ ಬೆಂಗಳೂರು ಕಡೆಯಿಂದ, ಅದು ಗಾಡಿಗಳು ಮಾಡ್ಕೊಂಡು. ಸೊ ಕೆಂಪೇಗೌಡರು ಅಧೀನದಲ್ಲಿದ್ದ ಇದು ಒಂದು ಸ್ಥಳ ಇತ್ತೀಚೆಗೆ ತುಂಬಾ ಫೇಮಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ಸ್ವಚ್ಛತೆ ಕಾಪಾಡಿ. ನೋಡಿ ಕಾಣಿಸ್ತಿದ್ಯಲ್ಲ ಫಾಗು, ಅದು ಬೆಳ್ ಬೆಳಿಗ್ಗೆ ಹೋಗ್ಬಿಟ್ರೆ ಹೆಂಗಿರುತ್ತೆ ಅಂದ್ರೆ ಗುರು, ಒಂಥರ ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ಲ ನಾವು.
ಏನ್ ನೋಡು, ಫುಲ್ ಇದು ಫಾಗು ಫುಲ್ಲು ಮೇಲೆ.
ನಡಿ ನಡಿ ಹೋಗೋಣ.
ಸ್ಟಾರ್ಟ್ ಆಯ್ತಾ?
ಹ್ಮ್
ಆಕ್ಚುಲಿ ನಾವು ಹತ್ತತ್ರ ಹುತ್ತರಿದುರ್ಗ ಬಿಫೋರ್ ಸಂತೆಪೇಟೆ ಅನ್ನೋ ಒಂದು ಸ್ಟಾಪ್ ಇದೆ, ಅಲ್ಲಿ ಹತ್ತತ್ರ ಬರ್ತಾ ಇದ್ದೇವೆ, ಇನ್ನೂ ಹೋಗಿಲ್ಲ.
ಚೆನ್ನಾಗಿದೆಯಲ್ಲ ರೋಡ್ ಎಲ್ಲ.
ಹೂನಪ್ಪ, ತುಂಬಾ ಚೆನ್ನಾಗಿದೆ ರೋಡು. ಆ ನಾವು ಹೋಗಿದ್ವಿ ಬೇಜಾನ್ ಸಲ. ಬಟ್ ಸಿಕ್ಕಾಪಟ್ಟೆ ಮಳೆ ಇತ್ತು ಗುರು, ತೋಟದೆಲ್ಲ ನೀರ್ ತುಂಬಿಕೊಂಡಿತ್ತು. ಈ ಒಂದ್ ಬೆಟ್ಟದ ಮೇಲೆ ಕೂಡ ಅಷ್ಟೇ ನೀರಿತ್ತು ನಾವು ಹೋಗ್ ಬಂದಾಗ. ನಿಮ್ಗೆ ತೋರಿಸ್ತೀನಿ, ಆ ಬೆಟ್ಟಕ್ಕೆ ಹೋದಾಗ ನಮ್ಗೆ ಸ್ಟಾರ್ಟಿಂಗ್ ಬಿಟ್ಟೇ ಇಲ್ಲ ಬೆಟ್ಟಕ್ಕೆ. ಯಾಕಂದ್ರೆ ಬೆಟ್ಟದ ಮೇಲೆ ಏನೋ ಬೆಳಗ್ಗೆ ಸಿಡ್ಲು ಹೊಡೆದು ಕರೆಂಟ್ ಶಾಕ್ ಎಲ್ಲ ಹೊಡೆದಿತ್ತಂತೆ. ಸೊ ನಾವು ಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಬಟ್ ಅದಕ್ಕಿಂತ ಮುಂಚೆ ಸ್ವಲ್ಪ ಜನ ಹೋಗ್ಬಿಟ್ಟಿದ್ರು. ಸೊ ನೀವು ನೋಡ್ತಾ ಇದ್ದೀರಾ, ಆಕ್ಚುಲಿ ಬೆಟ್ಟದ ಮೇಲಿಂದ ಫಾಗು ಡಿವೈಡ್ ಆಗ್ತಾ ಇದೆ, ಅಂದ್ರೆ ಸಪ್ರೇಟ್ ಆಗ್ತಿದೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಣ್ಣ ದಯವಿಟ್ಟು ಹೆಲ್ಮೆಟ್ ಹಾಕೊಂಡ್ ಗಾಡಿ ಓಡಿಸ್ರು, ದಯವಿಟ್ಟು ಹೆಲ್ಮೆಟ್ ಹಾಕೊಂಡ್ ಗಾಡಿ ಓಡಿಸಿ. ನೀವು ನೋಡ್ತಾ ಇದ್ದೀರಾ ಬೆಟ್ಟನ, ಇದು ಒಂದ್ ಕಡೆ ಒಂದ್ ಭಾಗ ಈ ತರ ಸುತ್ತಲೂ ಇದೆ, ಬಟ್ ಇನ್ನು ಫ್ರಂಟ್ ಇದೆ, ಇನ್ನು ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಬೆಟ್ಟ.
ನಡಿ ನಡಿ. ಹಾ ನಡಿ.
ಹೌದಾ?
ನಾನು ಅವಾಗ್ಲೇ ಬೆಟ್ಟದ ಮೇಲೆ ಬಿಟ್ಟಿಲ್ಲ ಅನ್ನಲ್ಲ, ಏನಕ್ಕೆ ಅಂತ ಈಗ ನೀವೇ ಕೇಳಿಸ್ಕೊಳ್ಳಿ.
ಕ್ವಾಟ್ರು ಕೂಡ ನೀರು ಸಿಕ್ಕಾಪಟ್ಟೆ ನುಗ್ತದೆ. ಕೋಟೆ ಯಾವಾಗ ಯಾವ ಬಂಡೆ ಕಸ್ಕೊಂಡ್ ಬೀಳ್ತದೋ ಗೊತ್ತಿಲ್ಲ.
ಅಂದ್ರೆ ಅವತ್ತು ಸಿಕ್ಕಾಪಟ್ಟೆ ಮಳೆ ಇತ್ತು ಗುರು, ಬೆಟ್ಟದ ಮೇಲಿಂದ ಸಿಕ್ಕಾಪಟ್ಟೆ ನೀರ್ ಡೌನ್ ಬರ್ತಾ ಇತ್ತು. ಅದಕ್ಕಿಂತ ಮುಂಚೆ ಏನೋ ಮೇಲೆ ಸಿಡ್ಲು ಹೊಡೆದಿತ್ತಂತೆ. ಸೊ ಅದ್ರಿಂದ ಇವ್ರು ಮೇಲೆ ಯಾರನ್ನೂ ಕಳಿಸ್ತಿರ್ಲಿಲ್ಲ. ಸೊ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಆಯ್ತು ಅಂತ.
ಈ ಗಾಡಿ ಏರೈತೆ ನೋಡು,
ನಿನ್ನೆನ ಇದು ಹಾಕಿರೋದೈತೆ.
ಆಯ್ತಾ?
ಮೂರು ಗಂಟೆ ರಾತ್ರಿ ಶುರು ಆಯ್ತು ಹೊಡೆದಿ.
ನಾನು ಹೇಳೋದ್ನಲ್ಲ ಅವಾಗ್ಲೇ ನೀರ್ ಬರ್ತಿದೆ ಅಂತ, ಇದು ಜಸ್ಟ್ ಎಕ್ಸಾಂಪಲ್. ಆಕ್ಚುಲಿ ನೋಡಿ, ಇಲ್ಲೆಲ್ಲ ಸ್ವಲ್ಪ ಎಲ್ಲ ಆಲ್ರೆಡಿ ಒಂದೊಂದು ಗೋಡೆಗಳಿಗೆ ಹಳೆ ಕಾಲದ ಗೋಡೆಗಳಲ್ವಾ, ಸೊ ಅದರಿಂದ ಅವ್ರಿಗೆ ಭಯ.
ಬಿಯುಡಿ
ಸುಮ್ನೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಎಲ್ಲ ತಲೆನೋವು ಮತ್ತೆ ಜೀವಗಳ ಭಯ.
ಬಿಯುಡಿ ಬಿಯುಡಿ
ಸೊ ಅವರು ನಮ್ಮ ಜಾಗೃತೆಗಾಗಿ ಹೇಳಿದ್ದು. ಬಟ್ ಅದಾದ್ಮೇಲೆ ಸ್ವಲ್ಪ ಜನ ಮೇಲೆ ಹೋಗಿದ್ದು ಅನ್ನೋ ಉದ್ದೇಶಕ್ಕೆ ಒಂದೇ ಒಂದು ಕಾರಣಕ್ಕೆ ನಾವು ಹೋದ್ವಿ. ಬಟ್ ನಾವು ಹೋಗೋಷ್ಟೆಲ್ಲ ಮಳೆ ಎಲ್ಲ ನಿಂತೋಗಿತ್ತು. ಬಟ್ ಮೇಲಿಂದ ಮಾತ್ರ ನೀರ್ ಬರ್ತಿತ್ತು. ನೋಡಿ ನಮ್ಮ ಹುಡುಗ ಬರ್ತಾವನೆ, ನೀವೇ ನೋಡ್ಬೋದು.
ಹಾಲು ಆಗ್ಬಿಡೋದು.
ಮಾತ್ರ ಮಳೆ ಬಂದಿದ್ಕು ಹಸಿರು ಇದ್ದಿದ್ಕು ಒಂಥರ ಅಲ್ಲಲ್ಲೇ ಚಿಕ್ಕ ಚಿಕ್ಕ ಜಲಪಾತ ತರ ಕಾಣಿಸ್ತಾ ಇತ್ತು, ಮೇಲಿಂದ ನೀರ್ ತುಂಬ್ತಾ ಇರೋದು. ನಮ್ ಹುಡುಗರು ಫುಲ್ಲು ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ರು. ಬಟ್ ಆದ್ರೂ ವ್ಯೂ ಮಾತ್ರ ಸಖತ್ತಾಗಿತ್ತು. ನೀವು ನಮ್ ರಾಜಣ್ಣ ಹೋಗ್ತಾರ ಜಾಗದಲ್ಲಿ ನೋಡ್ಬೋದು ನೀರ್ ಹೆಂಗ್ ಹೋಗ್ತಿದೆ ಅಂತ. ಸ್ವಲ್ಪ ಸ್ವಲ್ಪ ಅಲ್ಲ, ಬೆಟ್ಟ ಫುಲ್ಲು ಹಿಂಗೆ ಇತ್ತು. ಮಾತ್ರ ನೋಡೋಕೆ ಸ್ವರ್ಗ ಗುರು. ಒಳ್ಳೆ ದಿವಸ ಹೋಗಿದ್ವಿ. ಎಲ್ ನೋಡಿದ್ರು ಬರೀ ನೀರು. ಈ ಮಲೆನಾಡು ಮಡಿಕೇರಿಗಿಂತ ಸ್ವರ್ಗ ಅನ್ಸ್ಬಿಡ್ತು ನನಗೆ ಈ ಜಾಗ. ಅಷ್ಟು ನೀರಿತ್ತು ಮಾತ್ರ, ಸಖತ್ತಾಗಿತ್ತು ಮಾತ್ರ, ಬ್ಯೂಟಿ. ಸೊ ಬೆಟ್ಟ ತುದಿಗೆ ಹತ್ತಿದ್ ನಮ್ಗೆ ಫೈನಲಿ ಭಗವಂತ ಮಂಜುನಾಥ ಸ್ವಾಮಿಯ ದರ್ಶನ ಆಯ್ತು, ಶಿವಪ್ಪನ ದರ್ಶನ ಆಯ್ತು. ಅದ್ಭುತವಾಗಿತ್ತು. ಪೂಜೆ ಕೂಡ ಮಾಡ್ಕೊಂಡು ಹೋಗಿದ್ರು. ಮುಂದೆ ನಂದಿ ವಿಗ್ರಹ ಜೊತೆ ಸ್ವಾಮಿ ಅದ್ಭುತ ಶಿಲೆ ನೋಡಿದ್ವಿ. ಜೊತೆಗೆ ಆಚೆ ಇನ್ನೊಂದ್ ಸ್ವಲ್ಪ ಮೂರ್ ಮೆಟ್ಟು ಕೆಳಗಡೆ ಬಂದ್ರೆ ಅಲ್ಲಿ ನಮ್ ನಂದೀಶ್ವರ ಸ್ವಾಮಿಗಳಿದ್ದಾರೆ. ಸೊ ತುಂಬಾ ಎಷ್ಟು ಲಕ್ಷಣವಾಗಿದೆ ನೋಡಿ. ಸೊ ಇನ್ನೂ ಒಳ್ಳೊಳ್ಳೆ ಜಾಗಗಳಿತ್ತು. ದೇವ್ರ ದರ್ಶನ ಮಾಡ್ಕೊಂಡು ನೋಡ್ಕೊಂಡು ಹೊರಟ್ವಿ. ಮುಂದಿನ ವಿಡಿಯೋ ಸಿಗೋಣ. ಜೈ ಕರ್ನಾಟಕ ಮಾತೆ.